ಇವತ್ತಿನ ಬೆಳಗ್ಗೆ ತಿಂಡಿಗೆ ಪೂರಿ ಜೊತೆ ವೆಜಿಟೇಬಲ್ ಸಾಗು ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ಹೆಚ್ಚಿಟ್ಕೊಂಡಿರೋ ತರಕಾರಿನೆಲ್ಲ ಸ್ಟೀಮರಲ್ಲಿ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ.
ನಾನು ಈ ಸ್ಟೀಮರ್ನ ಹೊಸದಾಗಿ ಮೀಶೋದಲ್ಲಿ ತೊಗೊಂಡಿದ್ದೆ. ಹಾಗಾಗಿ ತರಕಾರಿನ ಕುಕ್ಕರಲ್ಲೂ ಒಂದೆರಡು ವಿಷಲ್ ಬೇಯಿಸ್ಕೊಳ್ಬೋದು. ನಾನು ಸ್ಟೀಮರಲ್ಲೇ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ.
ಇವಾಗ
ವೆಜಿಟೇಬಲ್ಸ್ ಸಾಗುಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಹಸಿ ಕೊಬ್ಬರಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಲವಂಗ, ಏಲಕ್ಕಿ, ಚಕ್ಕೆ, ಸೋಂಪು, ಗೋಡಂಬಿ, ಗಸಗಸೆ, ಸ್ವಲ್ಪ ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು.
ನಾಲ್ಕು
ಇನ್ನು ಬೇಯೋದಕ್ಕಿಟ್ಟಿರೋಂಥ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಕಡೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಬಾಣಲಿನ ಬಿಸಿಗಿಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಬಿಸಿ ಆದ ನಂತರ ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮ್ಯಾಟೊನ ಹಾಕಿ ಸಾಫ್ಟ್ ಆಗೋರು ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಮಿಶ್ರಣ, ಬೇಯಿಸಿಟ್ಕೊಂಡಿರೋ ತರಕಾರಿ, ಸ್ವಲ್ಪ ನೀರು ಹಾಕಿ 5 ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಇಡಬೇಕು. ಇನ್ನೊಂದು ಕಡೆ ಪೂರಿಗೆ ಹಿಟ್ಟನ್ನ ಕಲಸಿಟ್ಟಿದ್ದೆ. ನಾನು ಗೋಧಿ ಹಿಟ್ಟಲ್ಲೇ ಯಾವಾಗ್ಲೂ ಪೂರಿ ಮಾಡ್ಕೊಳ್ಳೋದು.
ಇನ್ನು
ಗೌರಿನೇ ಪೂರಿ ಹೊತ್ಕೊಡ್ತೀನಕ್ಕ ಅಂತ ಹೇಳ್ತಾ ಇದ್ಲು. ಸಾಗು ಈಗ ಚೆನ್ನಾಗಿ ಬಂದಿದೆ. ಕೊನೆಯಲ್ಲಿ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ವೆಜಿಟೇಬಲ್ ಸಾಗು ರೆಡಿ ಆಗಿಬಿಡುತ್ತೆ.
ಇನ್ನು ಈ ಸಾಗು ಪೂರಿ ಜೊತೆಗಲ್ಲದೆ ದೋಸೆಗಾಗಿರ್ಬೋದು ಅಥವಾ ಚಪಾತಿಗಾಗಿರ್ಬೋದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬೇಯಿಸ್ಕೊಳ್ಳುವಾಗ ಕಾದಿರೋ ಎಣ್ಣೆಗೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಸೇರಿಸಿ ಪೂರಿನ ಬೇಯಿಸೋದ್ರಿಂದ ಪೂರಿ ಜಾಸ್ತಿ ಎಣ್ಣೆನ ಅಬ್ಸರ್ವ್ ಮಾಡೋದಿಲ್ಲ.
ಇನ್ನು.
ಮೊದಲು ನನ್ನ ಹಸ್ಬೆಂಡ್ ತಿಂಡಿ ತಿನ್ಕೊಂಡು ವರ್ಕಿಗೆ ಹೊರಟ್ರು. ಇನ್ನು ನಾವು ಎಲ್ಲರೂ ಕೂತ್ಕೊಂಡು ತಿಂಡಿನೆಲ್ಲ ಮುಗಿಸ್ಕೊಂಡು, ಇನ್ನು ನನ್ನ ತಮ್ಮಂದ್ರು ಫ್ರೀ ಇದ್ರಲ್ವ, ಹಾಗಾಗಿ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ರು ಇವತ್ತು.